Hi hi, good morning. ನಾಲ್ಕನೇ ದಿನದ ಮಿನಿ ವ್ಲಾಗ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಮಿನಿ ವ್ಲಾಗ್ ಹೇಗೆ ಹೋಗುತ್ತೆ ನೋಡ್ಕೊಂಡು ಬರೋಣ. ನೋಡಿ, ಇದೇನಿದು ಬೆಳಗ್ಗೆ ಬೆಳಗ್ಗೆ ಎಲಿಫೆಂಟ್ ತೋರಿಸಿದ್ದೀನಿ ಅಂದ್ಕೊಂಡ್ರೆ? ಹೌದು, ಐಕೆ ಜೊತೆಲೇ ಇಟ್ಕೊಂಡು ಮಲ್ಕೊಂಡಿದ್ದ. ಈ ಥರ ಕೂರಿಸ್ಬಿಟ್ಟೋಗಿದ್ದ ಬೆಳಗ್ಗೆಲಿ. ನೋಡೋದಕ್ಕೆ ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು, ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಇದು ಬಂದು ಐಕೆನ್ ಬರ್ಡೇಗೆ ಅವ್ರ ಅತ್ತೆ ಕೊಡಿಸಿದ ಗಿಫ್ಟು, ಐಕ್ಯದಲ್ಲಿ ಹೋಗಿ ತೊಗೊಂಡು ಬಂದಿದ್ದು. ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು, ಅದಕ್ಕೆ ಒಂದು ವಿಡಿಯೋ ಮಾಡಿಕೊಂಡೆ. ಬಟ್ಟೆ ಯಾಕೆ ಈ ಥರ ಒಣಗಾಕಿದ್ದೀನಿ ಅಂದ್ಕೊಂಡ್ರೆ? ಹೌದು, ಇವತ್ತು ಹೊರಗಡೆ ಹೋಗ್ತಿದ್ದೀನಿ, ಕನಕಪುರ ಹೋಗ್ತಿದ್ದೀನಿ. ಕನಕಪುರದಿಂದ ಕೋಡಹಳ್ಳಿ ಹೋಗ್ತಿದ್ದೀನಿ. ಸ್ವಲ್ಪ ಕೆಲಸ ಇದೆ, ಸೊ ಅದಕ್ಕೋಸ್ಕರ ಬಟ್ಟೆ ಎಲ್ಲ ವಾಶ್ ಮಾಡಿದ್ದೆ ಬೆಳಿಗ್ಗೆನೇ. ಮಳೆ ಬಂದರೆ ನೆಂದೋಗ್ಬಿಡುತ್ತೆ ಅಂತ ಹೇಳಿ ಒಳಗಡೆ ದಾರ ಕಟ್ಬಿಟ್ಟು ಹಾಕಿದ್ದೀನಿ ರೂಮಲ್ಲಿ, ಬರೋಷ್ಟ್ರಲ್ಲಿ ಒಣಗುತ್ತೆ ಅಂತ. ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋದೇ ಒಂದು ದೊಡ್ಡ ಟಾಸ್ಕು ಲೇಡೀಸ್ಗೆ. ನಿಜವಾಗ್ಲೂ ಬಟ್ಟೆ ಒಣಗಿಸಿ ಎತ್ತಿಟ್ಬಿಟ್ರೆ ಅದೇ ಒಂದು ದೊಡ್ಡ ಕೆಲಸ. ಅಷ್ಟು ಕಷ್ಟ ಮಳೆಗಾಲದಲ್ಲಿ ಬಟ್ಟೆ ಒಣಗ್ಸೋದು. ಅಪ್ಪನ ಸ್ಕೂಲಿಂದ ಕರ್ಕೊಬಂದು ನಾವು ರೆಡಿಯಾಗಿ ಟಿಫನ್ ಎಲ್ಲ ತಿಂದು ಹೊರಟಿದ್ದೀವಿ. 1 ಗಂಟೆ ಆಗಿತ್ತು ನೋಡಿ. ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇದೆ ಕನಕಪುರದಲ್ಲಿ, ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಆಗಬೇಕು ನಾವು. ಬೆಳಿಗ್ಗೆ ಸ್ಕೂಲಿದೆ ಐಕೆಂಗೆ. ನೋಡಿ, ನೈಸ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿಂದ ಇವಾಗ ಹಾರ್ವಳ್ಳಿಗೆ ಎಂಟ್ರಿ ಆದ್ವಿ. ಇದು ಬಂದು ದಯಾನಂದ ಸಾಗರ್ ಹಾಸ್ಪಿಟಲು. ಈ ಹಾಸ್ಪಿಟಲ್ ಅಂದರೆ ನನಗೆ ತುಂಬ ಒಂಚೂರು ಇಷ್ಟ ಇಲ್ಲ, ವರ್ಸ್ಟ್ ಹಾಸ್ಪಿಟಲ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನನಗೆ ಇದರಲ್ಲಿ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊತೀನಿ. ಮರೆಯೋಕ್ಕಾಗ್ದಿರೋಂಥ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅಲ್ಲಿ ಹಾರೋಹಳ್ಳಿ ಮುಗಿಸ್ಕೊಂಡು ಇವಾಗ ಕನಕಪುರ ಎಂಟ್ರಿ ಆದ್ವಿ. ಇದು ಬಂದು ಮಾರುತಿ ಚೌಟ್ರಿ, ನಮ್ಮ ಅಕ್ಕನ ಮದುವೆ ಆಗಿದ್ದು ಕಲ್ಯಾಣ ಮಂಟಪ. ಅದರಿಂದ ಮುಂದೆ ಬಂದರೆ ಇದು ಹೊಸ ಹಾಸ್ಪಿಟಲ್ಲು, ಹೆರಿಗೆ ಹಾಸ್ಪಿಟಲ್ಲು. ಈ ಕಡೆ ಹೋದರೆ ನಮ್ಮೂರಿಗೆ ಹೋಗೋ bus stop, Kanakapura bus stop ಸಿಗುತ್ತೆ. ಅಲ್ಲಿಂದ ಮುಂದೆ ಬಂದರೆ ಇದು ಬಂದು ನನ್ನ ಮೋಸ್ಟ್ ಮೆಮೊರೇಬಲ್ ಅಂತಲೇ ಹೇಳ್ಬೋದು. ನಾನು ಓದಿದ ಕಾಲೇಜು ರೂರಲ್ ಪದವಿ ಪೂರ್ವ ಕಾಲೇಜು. ತುಂಬ ಮೆಮೊರೀಸ್ ಇದೆ ಇದರಲ್ಲಿ ಕಾಲೇಜಲ್ಲಿ. ನಿಜವಾಗ್ಲೂ ಅವಾಗೆಲ್ಲ ಬಸ್ ಸ್ಟಾಪ್ ಬಿಟ್ಟರೆ ಕಾಲೇಜು, ಕಾಲೇಜ್ ಬಿಟ್ಟರೆ ಬಸ್ ಸ್ಟಾಪ್ ಅಷ್ಟೇ. ಏನೂ ಎಂಜಾಯೇ ಮಾಡಿಲ್ಲ ಅವಾಗ. ಅಷ್ಟೊಂದು ಮೆಚ್ಯೂರ್ಡ್ ಕೂಡ ಇರಲಿಲ್ಲ. ತುಂಬ ಏನೋ ಸ್ಕೂಲ್ಗೆ ಹೋಗಿ ಬರೋ ಥರ ಕಾಲೇಜ್ಗೆ ಹೋಗಿ ಬರ್ತಿದ್ವಿ ಅಷ್ಟೇ. ಅಲ್ಲಿಂದ ಮುಂದೆ ಬಂದರೆ ಗೂಡಿನ ಫ್ಯಾಕ್ಟ್ರಿ ಸಿಗುತ್ತೆ. ಅಲ್ಲೂ ಒಂದಷ್ಟು ಮೆಮೊರಿ ಇದ್ದಾವೆ. ನಮ್ಮ ಅಪ್ಪನ ಜೊತೆ ಹೋಗಿ ಗೂಡೆಲ್ಲ ಮಾರ್ಬಿಟ್ಟು ಬರ್ತಿದ್ವಿ. ಇವಾಗ ನಮ್ಮ ಅಪ್ಪನೇ ಇಲ್ಲ. ಅದೇನೇನೋ ಆ ಮೆಮೊರಿ ಎಲ್ಲ ನೆನಪಾಯಿತು ಅಲ್ಲಿಗೆ ಹೋದಾಗ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಇದು ಕೆಂಕೇರಮ್ಮನ ದೇವಸ್ಥಾನ. ಇಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ ಕೂಡ ಆಗುತ್ತೆ, ಜೋರಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಕನಕಪುರ ಮುಗಿಸ್ಕೊಂಡು ಇವಾಗ ಕೋಡಿಹಳ್ಳಿಗೆ ಎಂಟ್ರಿ ಆಗಿದ್ದೀವಿ. ಇದು DK ಅವ್ರದ್ದು ಕಾಲೇಜು, DK ಅವ್ರು ಕಟ್ಸಿರೋದು ಕಾಲೇಜು, ಸ್ಕೂಲು ಎಲ್ಲ ಕಟ್ಸಿದ್ದಾರೆ. ಇಲ್ಲೊಂದು ಸ್ವಲ್ಪ ಕೆಲಸ ಇದೆ ನಮಗೆ, ಇಲ್ಲಿ ಮುಗಿಸ್ಕೊಂಡು ಊರಿಗೆ ಹೋಗ್ಬಿಟ್ಟು ಬರೋಣ, ಇಷ್ಟು ದೂರ ಬಂದಿದ್ದೀವಿ ಊರಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅಪ್ಪು ಅವ್ವ ಮನೆಗೆ ಹೋಗೋಣ, ಅವ್ವ ಮನೆಗೆ ಹೋಗೋಣ ಅಂತ ಹಠ ಮಾಡ್ತಿದ್ದ. ಅಲ್ಲಿಗೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹೋದ್ವಿ ಕೂಡ. ಹೋಗಿ 1 ಅವರ್ ಅಷ್ಟೇ ಇದ್ದಿದ್ದು, ಜಾಸ್ತಿ ಹೊತ್ತೇನು ಇರೋಕ್ಕಾಗಿಲ್ಲ. ಹೋಗಿ ಊಟ ಮಾಡಿಕೊಂಡು ಕಾಫಿ ಕುಡ್ಕೊಂಡು 1 ಅವರ್ ಇದ್ಬಿಟ್ಟು ಬಂದುಬಿಟ್ವಿ. ನೋಡಿ, ನಮ್ಮಮ್ಮ ಡೈರಾ ಹೂವೆಲ್ಲ ಹಾಕ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ಪಿಂಕ್ ಕಲರು. ಇದನ್ನು ನಮ್ಮ ಕಡೆ ಡೈರಾ ಹೂವು ಅಂತಾರೆ, ಬೇರೆ ಬೇರೆ ಕಡೆ ಬೇರೆ ಹೆಸ್ರಲ್ಲಿ ಕರೀತಾರೆ. ನಾವು ಡೈರಾ ಹೂವು ಅಂದರೆ ಅವ್ರಿಗೆ ಅರ್ಥ ಆಗಲ್ಲ, ಅವ್ರು ಕರೆಯೋ ಹೆಸ್ರು ನಮ್ಗೆ ಅರ್ಥ ಆಗಲ್ಲ. ನೋಡಿ, ದಾಸವಾಳ, ಚೆಂಡು ಹೂವು, ಮಲ್ಲಿಗೆ ಹೂವು, ಕಾಕಡ ಹೂವು, ಕನಕಾಂಬ್ರ ಎಲ್ಲ ಹಾಕ್ಕೊಂಡಿದ್ದಾರೆ. ದಾಳಿಂಬೆ, ಬನಾನ, ಸೀಬೆಕಾಯಿ ಎಲ್ಲ ಇದೆ. ಎಲ್ಲ ಥರ ಫ್ರೂಟ್ಸು ಮತ್ತು ಹೂವುಗಳ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ. ಅಲ್ಲಿಂದ 1 ಅವರ್ ಇದ್ಬಿಟ್ಟು ಬೆಂಗ್ಳೂರು ಬಂದ್ವಿ. ಬೆಂಗಳೂರಲ್ಲಿ ತುಂಬ ಚಳಿ ಆಗ್ತಿತ್ತಾ, ಅದಕ್ಕೆ ಒಂದು ಸ್ವಲ್ಪ ಹೋಗಿ ಮಸಾಲೆ ಪುರಿ ತಿನ್ಕೊಂಡು ಬಂದ್ವಿ. ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಅಮ್ಮ ತರಕಾರಿನೂ ಸ್ವಲ್ಪ ಸೊಪ್ಪು ಹಾಲು ಎಲ್ಲ ಕೊಟ್ಟಿದ್ದರು. ಅದನ್ನೆಲ್ಲ ಎತ್ತಿಟ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ವಿ. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು, ಅವ್ರ ಮೇಲೆ ಅಪ್ಪು ಸಿದ್ದು ಇಬ್ಬರೂ ಫ್ರೆಶ್ ಅಪ್ ಆಗಿದ್ದರು. ಅವ್ರು ಫ್ರೆಶ್ ಅಪ್ ಆಗಿಬಿಟ್ಟು ಅಪ್ಪುಗೆ ಹೋಮ್ವರ್ಕ್ ಮಾಡಿಸ್ತಿದ್ರು. ಮಧ್ಯಾಹ್ನ ಹಾಗೆ ಹೋಗ್ಬಿಟ್ಟಿದ್ವಿ, ಏನೂ ನೋಡಿರಲಿಲ್ಲ. ಈಗ ಬಂದು ಹೋಮ್ವರ್ಕ್ ಮಾಡಿಸ್ತಿದ್ದಾರೆ ನೋಡಿ. ಇದಕ್ಕೆ ಪೇಂಟ್ ಕೂಡ ಮಾಡಬೇಕು. ಏನು ಮಾಡಬೇಕು?
ಹಾಗೆ ಒಂದು ಕೂತೆ.
ನಾನು ಮಾಡಲ್ಲ.
ನೋಡು.
ನೀನೇ ಮಾಡು.
ತೂತು ತೂತು ಅಪ್ಪ ಹಂಗಾಗಲ್ಲ ನಿಂಗಂತೆ.
ಅಪ್ಪನ ಕಳಿಸು, ಅಡುಗೆ ಮಾಡಬೇಕು.
ಅಪ್ಪ ಹಾಗೆ ಒಂದು ನೀನು.
ನೋಡಿ, ಅಪ್ಪು ಎಷ್ಟು ತರಲೆ ಆಗಿದ್ದಾನೆ. ಹೋಗು ಅಡುಗೆ ಮಾಡೋಗು ಫಸ್ಟು ಅಂತ ಹೇಳ್ತಾನೆ ಮಾತಾಡ್ಸೋಕೆ ಹೋಗಿದ್ದಕ್ಕೆ. ನೋಡಿ, ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಡುಗೆ ಮಾಡೋದಕ್ಕೂ ಒಂಚೂರು ಮೂಡೇ ಇರಲಿಲ್ಲ. ಏನು ಮಾಡೋದು, ಮಾಡಲೇಬೇಕಲ್ವಾ? ಅದಕ್ಕೆ ರೈಸು ಮತ್ತು ಟೊಮೊಟೊ ಸಾರು ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಈ ಕಡೆ ರೈಸ್ ಕಿಟ್ಟಿದೆ, ಸಿದ್ದು ಈರುಳ್ಳಿ ಎಲ್ಲ ಹಚ್ಕೊಟ್ರು. ಒಗ್ಗರಣೆ ಹಾಕ್ಬಿಟ್ಟು ಸಾಂಬಾರು ಕೂಡ ರೆಡಿ ಆಯಿತು. ನಮ್ಮಮ್ಮ ಬೇರೆ ಹಾಲು ಕೊಟ್ಟಿದ್ರು. ಅರ್ಧ ಲೀಟ್ರ್ ಕೊಡು ಅಂತ ಹೇಳಿದರೆ 1 ಲೀಟ್ರ್ ಕೊಟ್ಟಿದ್ದರು. ಹಂಗೆ ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ರೆ ಬೆಳಿಗ್ಗೆ ಅಷ್ಟರಲ್ಲಿ ಏನಾರು ಆಗಿಬಿಡುತ್ತೆ ಅಂತ ಹೇಳಿ ಕಾಯಿಸ್ಬಿಟ್ಟು ಎತ್ತಿಡೋಣ ಅಂದ್ಬಿಟ್ಟು ಅದನ್ನು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಸಾಂಬಾರು ರೆಡಿ ಆಗ್ತಿದೆ. ಲಾಸ್ಟ್ಗೆ ಅಡುಗೆನೂ ಆಯಿತು, ಹಾಲು ಕಾಯಿತು. ಊಟ ಮಾಡಿ ಮಲ್ಕೊಂಡ್ವಿ. ಅಪ್ಪು ಅಂತೂ ಪಾಪ ಮಲ್ಕೊಳ್ಳೇ ಬಿಟ್ಟ, ಊಟ ಮಾಡೋಕ್ಕೆ ಎದ್ದೇಳೇ ಇಲ್ಲ. ಎಷ್ಟು ಎಬ್ಬಿಸಿದ್ರು ಎದ್ದೊಂಡೇ ಇಲ್ಲ ಅವನು, ಮಲ್ಕೊಬಿಟ್ಟ. ಪಾನಿಪುರಿ ತಿಂದಿದ್ದ ಸ್ವಲ್ಪ, ಅದಕ್ಕೆ ನಾವು ಸುಮ್ಮನೆ ಆದ್ವಿ. ನೋಡಿ, ಮಲ್ಕೊಂಡಿದ್ದಾನೆ ಅಪ್ಪು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, take care, good night.